Hi guys, good morning, welcome back to Bindu YouTube channel. ಬನ್ನಿ, ಇವತ್ತಿನ ದಿನಚರಿ ಹೇಗಿತ್ತು ಅಂತ ಹೇಳಿ ತೋರಿಸ್ಕೊಬರ್ತೀನಿ. ನಮ್ಮ ಮನೆಯವರು ಬೆಳಗ್ಗೆನೆ ಬೇಗ ಎದ್ಬಿಟ್ಟು ಡ್ಯೂಟಿಗೆ ಹೋಗಬೇಕು ಅಂತ ಹೇಳಿ ರೆಡಿ ಆಗ್ತಾ ಇದ್ದಾರೆ. ಯಾಕಂದರೆ ಇವತ್ತು ಸ್ವಲ್ಪ ಬೇಗ ಕೂಡ ಬರಬೇಕು. ಯಾಕಂದರೆ ನಂದು ಇವತ್ತು ಸೆಕೆಂಡ್ ಸ್ಕ್ಯಾನಿಂಗ್ ಇದೆ, ಪ್ರೆಗ್ನೆಂಟ್ 4 ಮಂತ್ ಸ್ಕ್ಯಾನಿಂಗ್ ಇದೆ, 4 ಮಂತ್ದು. ಹಾಗಾಗಿ ನಾನು ಕೂಡ ಮನೇಲಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗಬೇಕು. ಹಾಗಾಗಿ ಇವತ್ತು ಬೆಳಗ್ಗೆ ಬೇಗ ಎದ್ದಿದ್ದೀವಿ. ಎದ್ಬಿಟ್ಟು ಬೆಳಗ್ಗೆ ಅವ್ರನ್ನ ಡ್ಯೂಟಿ ಕಳಿಸಿ, ಮನೆ ಕೆಲಸ ಮಾಡಿಕೊಂಡು, ಪೂಜೆ ಮಾಡಿ, ಆಮೇಲೆ ಡಾಕ್ಟರ್ ಹತ್ರ ಹಾಸ್ಪಿಟಲಿಗೆ ಹೋಗಿ, ಅಲ್ಲಿಂದ ನಾವು ಸ್ಕ್ಯಾನಿಂಗ್ ಬರ್ಸ್ಕೊಂಡು ಇನ್ನೊಂದು ಸ್ಕ್ಯಾನಿಂಗ್ ಸೆಂಟರಿಗೆ ಹೋಗಿ ಸ್ಕ್ಯಾನಿಂಗ್ ತಗೊಬರಬೇಕು, ತೆಗೆಸ್ಕೊಬರ್ಬೇಕು. ಹಾಗಾಗಿ ಇವತ್ತು ತುಂಬ ಬ್ಯುಸಿ ವರ್ಕು. ಬನ್ನಿ, ನಾವು ಇವತ್ತು ನಮ್ಮ ಮನೇಲಿ ಏನೇನು ಮಾಡ್ಕೊಬರ್ತೀವಿ ಅಂತ ಹೇಳಿ ಡೀಟೇಲಾಗಿ ನೋಡೋಣ. ಫಸ್ಟ್ ಟೈಮ್ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ನಮ್ಮ ದಿನಚರಿ ಹೇಗಿದೆ ಇವತ್ತಿನದ್ದು ಅಂತ ಹೇಳಿಬಿಟ್ಟು. ಬೆಳಗ್ಗೆನೇ ಬೇಗ ಎದ್ಬಿಟ್ಟು ನಾನು ಕಾಮನ್ ಆಗಿ ಮುಂದ್ಗಡೆ ಎಲ್ಲರೂ ನೆಲ ಒರೆಸಿ ಬಾಗಿಲಿಗೆ ರಂಗೋಲಿ ಹಾಕಿ ಮಾಡ್ತಾರಲ್ವ, ಹಾಗೆ ನಾನು ಕೂಡ ಮುಂದ್ಗಡೆ ರಂಗೋಲಿ ಎಲ್ಲ ಹಾಕಿ ಒಳಗಡೆ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಒಳಗಡೆ ಕೆಲಸನ ಸ್ಟಾರ್ಟ್ ಮಾಡ್ಕೊತೀನಿ. ಇವತ್ತು ಟಿಫಿನ್ ಮಾಡ್ತಾ ಇದ್ರೆ ತುಂಬ ಲೇಟ್ ಆಗಿಬಿಡುತ್ತೆ, ಕೆಲಸ ಎಲ್ಲ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಅಡುಗೆನ ಮಾಡ್ತಾ ಇದ್ದೀನಿ. ಆ ಚಳಿ ಚಳಿ ಇರೋದ್ರಿಂದ ಕಾಲಿಗೆ ಸಾಕ್ಸ್ ಹಾಕೊಂಡು ಪ್ರಿಪೇರ್ ಆಗಿಬಿಟ್ಟಿದ್ದೀನಿ. ಯಾಕಂದರೆ ನನಗೆ ಚಳಿ ಅಂದರೆ ಮೊದಲೇ ಆಗೋದಿಲ್ಲ. ಚಳಿ ಅಂದರೆ ನನಗೂ ಚಳಿಗೂ ತುಂಬ ಅಲರ್ಜಿ. ಸೆಕೆನಾದರೂ ತಡ್ಕೊತೀನಿ, ಚಳಿ ಅಂದರೆ ಆಗೋದಿಲ್ಲ. ಹಾಗೆ ತೊಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಇವತ್ತು ಅನ್ಕೊಂಡಿದ್ದೀನಿ. ತೊಂಡೆಕಾಯಿ ಒಂದು ಒನ್ ಆಫ್ the favourite ನನಗೆ ತರಕಾರಿಯಲ್ಲಿ. ಆದರೆ ಏನು ಮಾಡೋದು, ಇವಾಗ ಪ್ರೆಗ್ನೆಂಟ್ ಆಗಿರೋದ್ರಿಂದ ಯಾವ್ದು ಇಷ್ಟ ಆಗುತ್ತೆ, ಯಾವ್ದು ಕಷ್ಟ ಆಗುತ್ತೆ ಅನ್ನೋದು ನನಗೆ ಗೊತ್ತಾಗಲ್ಲ. ಅಡುಗೆ ಮಾಡಿ ಊಟ ಮಾಡಬೇಕಾದ್ರೆ ಅದು ಇಷ್ಟನೋ ಕಷ್ಟನೋ ಅಂತ ಗೊತ್ತಾಗುತ್ತೆ. ಯಾವುದು ಊಟನೇ ಸೇರಲ್ಲ. ಯಾವಾಗೂ ಯಾವ್ದು ತಿಂದ್ರೂ ವಾಮಿಟ್ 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 ಆಗ್ತಾ ಇದೆ. ಕೆಲಸ ಮಾಡೋಕ್ಕೆ ಒಂದು ಸ್ವಲ್ಪ ಟಯರ್ಡ್ ಆಗುತ್ತೆ. ಅದರಲ್ಲೂ ಹೇಗಂದ್ರೂ ಮನೇಲಿ ಇರ್ತಾರಲ್ವ, ಅವರಿಗೋಸ್ಕರನಾದರೂ ಅಡುಗೆ ಮಾಡಲೇಬೇಕು. ಹಾಗಾಗಿ ಮಾಡ್ತಾ ಇದ್ದೀನಿ. ಅವರು ಡ್ಯೂಟಿ ಹೋಗಿ ಬರೋದ್ರಲ್ಲೇ ಎಲ್ಲ ಕೆಲಸ ಮುಗಿಸ್ಬೇಕಲ್ವಾ ಅಂತ ಹೇಳ್ಬಿಟ್ಟು ತೊಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನಮ್ಮ ಕಡೆ ನಾವಿರೋದು ಹೈದ್ರಾಬಾದಲ್ಲಿ, ನಮ್ಮ ಹಸ್ಬೆಂಡ್ ಆಂಧ್ರ ಸೈಡ್ ಅವರು ಆಗಿರೋದ್ರಿಂದ ಅವರು ಸಾಂಬಾರ್ ಗಿಂಬಾರೆಲ್ಲ ತಿನ್ನೋದು ಸ್ವಲ್ಪ ಕಡಿಮೆನೆ. ಈ ಕಡೆ ಏನಪ್ಪಾ ಅಂದ್ರೆ ಯಾವುದೇ ತರಕಾರಿ ಆಗಿರ್ಲಿ ಗ್ರೇವಿ ತರ ಮಾಡ್ತಾರೆ, ಅದನ್ನ ಕರಿ ಅಂತ ಕರೀತಾರೆ. ನಾವಿವಾಗ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂತೀವಲ್ಲ ಗ್ರೇವಿ, ಆ ಚಿಕನ್ ಗ್ರೇವಿ ತರ ಎಲ್ಲ ಆ ತರ ಇರುತ್ತೆ. ಎಲ್ಲಾ ತರಕಾರಿನೂ ಪಲ್ಯ ಹಾಕೊಂಡಂಗೆ ಹಾಕೊಂತಾರೆ, ಸ್ಟ್ರಾಂಗ್ ಆಗಿರುತ್ತೆ ಈ ಕಡೆ ಸೈಡ್ ಕರಿ ಗ್ರೇವಿ ಆ ತರ ಮಾಡ್ಕೊಂತಾರೆ. ನನಗೆ ಯಾಕೋ ತುಂಬಾ ದಿನದಿಂದ ನಮ್ಮ ಕರ್ನಾಟಕ ಸ್ಟೈಲಲ್ಲಿರೋ ಒಂದು ತರಕಾರಿ ಸಾಂಬಾರು ಊಟ ಮಾಡಬೇಕು ಅಂತ ಹೇಳಿ ಅನಿಸ್ತಾ ಇತ್ತು. ಹಾಗಾಗಿ ಬೇಳೆ ಹಾಕ್ಬಿಟ್ಟು ತೊಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನಾನಿವತ್ತು ತೊಗರಿ ಬೇಳೆ ತಗೊಂಡ್ಲಿಲ್ಲ. ತೊಗರಿ ಬೇಳೆಕ್ಕಿಂತ ಹೆಸರು ಬೇಳೆ ಚೆನ್ನಾಗಾಗುತ್ತೆ ಸಾಂಬಾರಿಗೆ ಅಂತ ಹೇಳಿ, ಟೇಸ್ಟಾಗಿ ಬರುತ್ತೆ ಅಂತ ಸ್ವಲ್ಪ ಹೆಸರು ಬೇಳೆನ ಹಾಕ್ಬಿಟ್ಟು ತರಕಾರಿ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ.
ನಾನು ತರಕಾರಿ ಬೇಯೋದಕ್ಕೆ ಬೇಳೆ ಜೊತೆಗೆ ಹಾಗೆ ಟೊಮೊಟೊ, ಈರುಳ್ಳಿ, ಅರಿಶಿನ ಪುಡಿ ಹಾಕೋದಿಲ್ಲ. ಟೊಮೊಟೊ, ಈರುಳ್ಳಿ, ಬೇಳೆನ ಹಾಕ್ಬಿಟ್ಟು ವಿಸಿಲ್ ಹೊಡ್ಸ್ಕೊತೀನಿ. ಅರಿಶಿನ ಪುಡಿ ಹಾಕಿದ್ರೆ ವಿಸಿಲ್ ಆದಾಗ ಮೇಲ್ಗಡೆ ಎಲ್ಲ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಟೊಮೊಟೊ, ಈರುಳ್ಳಿ ಹಾಗೆ ಅದ್ರ ಜೊತೆ ಒಂದು 4 ಹಸಿಮೆಣಸಿನ ಕೂಡ ಕಟ್ ಮಾಡಿಬಿಟ್ಟು ಹಾಕೊತೀನಿ. ತೊಂಡೆಕಾಯಿ ಹೇಳಬೇಕು ಅಂದರೆ ಹಾಗೇನೆ ಹಾಕ್ಬೋದು, ಸುಮಾರು ಹೊತ್ತಾಗುತ್ತೆ ಬೇಯೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಅದ್ರ ಜೊತೆಗೆ ತೊಂಡೆಕಾಯಿ ಕೂಡ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಅದರಲ್ಲೂ ತೊಂಡೆಕಾಯಿ ಸಾಂಬಾರು ಅಂದರೆ ನನಗಿಷ್ಟ. ಹೇಗೆ ಬರುತ್ತೋ ಗೊತ್ತಿಲ್ಲ, ನನಗೆ ಈಗ ತಿನ್ನೋಕ್ಕಾಗುತ್ತೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. ಆದರೆ ಅಡುಗೆ ಅಂತೂ ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ನಮ್ಮ ಮನೆಗೆ ಸ್ವಲ್ಪ ಟಿಫಿನ್ ಇಲ್ಲ ಅಂದರೆ ಊಟ ಮಾಡೋದು ಕಷ್ಟ ಆಗುತ್ತೆ. ಆದರೆ ಏನು ಮಾಡೋದು, ಇವತ್ತು ತುಂಬ ಕೆಲಸ ಇರೋದ್ರಿಂದ ಡೈರೆಕ್ಟ್ ಅಡುಗೆನೇ ಮಾಡ್ತಾ ಇದ್ದೀನಿ. ನಮ್ಮ ಅಥರ್ವನು ಈಗ ತಾನೇ ಎದ್ದು ಬಂದ. ಎದ್ದು ಬರ್ತಿದ್ದಂಗೆ ಬಿಸ್ಕೆಟ್ನ ತಿಂತಾ ಇದ್ದಾನೆ. ನಾನು ಅವ್ನು ಹೇಳೋದ್ರಲ್ಲೇ ಸಾಂಬಾರು ಮುಗಿಸ್ಬಿಡೋಣ ಅಂದ್ಕೊಂಡೆ, ಅಷ್ಟರೊಳಗೆ ಎದ್ದ. ಬೆಳಗ್ಗೆನೆ ಊಟ ಮಾಡೋದು ಅಂದರೆ ಸ್ವಲ್ಪ ಕಷ್ಟನೇ, ದಿನಾನು ತಿಂಡಿ ತಿಂದ್ಬಿಟ್ಟು ತಿಂಡಿ ತಿಂದ್ಬಿಟ್ಟು ಸರಿ ಹೋಗಲಿ ಮತ್ತೆ ಕೆಲಸ ಜಾಸ್ತಿ ಅಲ್ಲ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ಸಾಂಬಾರು ಮಾಡ್ತಾ ಇದ್ದೀನಿ. ಹಾಗೆ ಲಾಸ್ಟಿಗೆ ಒಂದು ಒಗ್ಗರಣೆ ಕೊಡ್ತಾ ಇದ್ದೀನಿ. ಇಷ್ಟು ಮಾಡಿಬಿಟ್ರೆ ಸಾಂಬಾರು ಮುಗಿಯುತ್ತೆ, ಬೇರೆ ಬೇರೆ ಕೆಲಸನ ಪಟ ಪಟ ಮಾಡ್ಕೋಬೋದು ಅಂತ ಹೇಳಿ. ನಾನು ಯಾವ ಕೆಲಸ ಮಾಡಿದ್ರು ನಮ್ಮ ಅಥರ್ವ ನನ್ನ ಜೊತೆ ಹೆಲ್ಪ್ ಮಾಡೋಕ್ಕೆ ಬರ್ತಾನೆ. ಯಾಕಂದರೆ ಅವ್ನು ಹೆಲ್ಪ್ ಮಾಡೋಕೆ ನಾನು ಬಿಡಲಿಲ್ಲ ಅಂದರೆ ಅವ್ನ ಕೆಲಸ ಮಾಡೋಕೆ ನಾನು ಹೋಗಬೇಕಾಗುತ್ತೆ. ಅದು ಹಾಗಾಗಿ ಅವ್ನು ನನ್ನ ಕೆಲಸದಲ್ಲೇ ಹೆಲ್ಪ್ ಮಾಡಿದ್ರೆ ಏನೋ ಒಂದು ಸಮಾಧಾನದಲ್ಲಿರ್ತಾನೆ, ನನ್ನ ಕೆಲಸ ನಾನು ಮಾಡ್ಕೋಬೋದು ಅಂತ ಹೇಳಿ ಅವನಿಗೆ ನಾನೇನು ಹೇಳಲ್ಲ. ನಾನು ಮಾಡೋ ಕೆಲಸದ ಎಲ್ಲದರಲ್ಲೂ ಅವ್ನು ಬರ್ತಾನೆ. ಸಾಂಬಾರು ರೆಡಿ ಆಗಿದೆ, ಬನ್ನಿ ನೀವು ಸಾಂಬಾರು ರೆಡಿ ಆದಮೇಲೆ ಊಟ ಮಾಡಿ ಮತ್ತು ಮುಂದಿನ ಕೆಲಸ ಸ್ಟಾರ್ಟ್ ಮಾಡೋಣ. ನಮ್ಮ ಅಥರ್ವಂಗೂ ಸ್ವಲ್ಪ ಊಟ ಎಲ್ಲ ಹಿಡಿಸೋದಿಲ್ಲ ಬೆಳಗ್ಗೆ ಟೈಮಲ್ಲಿ. ಅವನು ಇಲ್ಲಿ ಸಿಟಿಲಿ ಬೆಳೆದಿರೋದ್ರಿಂದ ಅವನು ಜಾಸ್ತಿ ಮ್ಯಾಗಿ, ಈ ಥರ ಇಡ್ಲಿ ಚಟ್ನಿ ಈ ಥರ ಜಾಸ್ತಿ ಕೇಳ್ತಾನೆ ಇರ್ತಾನೆ. ಅವನೇ ಹೇಳ್ತಾನೆ ಬೆಳಗ್ಗೆ ಆಗ್ತಿದ್ದಂಗೆ ಆ ಮಮ್ಮಿ ಇದು ಬೇಡ ಅದು ಮಾಡು, ಅದು ಬೇಡ ಇದು ಮಾಡು ಅಂತ ಇರ್ತಾನೆ. ಊಟ ಮಾಡಿಬಿಟ್ಟು ಹಾಗೆ ನಿನ್ನೆ ತಂದಿರೋ ಸೊಪ್ಪು ಯಾವುದನ್ನು ಸೋರ್ಸ್ ಇರಲಿಲ್ಲ, ಎಲ್ಲದನ್ನು ಸೋಸ್ಬಿಟ್ಟು ಇಟ್ಕೊಳ್ಳೋಣ ಅಂತ ಹೇಳಿ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಗೆ ಹರಬೆ ಸೊಪ್ಪು ಹಾಗೆ ಇತ್ತು, ಅವನ್ನೆಲ್ಲವನ್ನು ಸೋಸ್ಬಿಟ್ಟು ಇಟ್ಕೊಂಡೆ. ಅಷ್ಟರೊಳಗೆ 3 ಗಂಟೆ ಆಗ್ಬಿಡ್ತು. ನಮ್ಮ ಮನೆಯವ್ರು ಬಂದರು. ನಮ್ಮ ಅಥರ್ವ ಮಾಡ್ತಾ ಇರೋದು ಆಟ ನೋಡ್ಬಿಟ್ಟು ಬೈತಾ ಇದ್ದಾರೆ, ಏನೋ ನಿಂದು ಅಂತ ಹೇಳ್ಬಿಟ್ಟು. ಅವರು ಬರ್ತಿದ್ದಂಗೆನೆ ಸ್ವಲ್ಪ ಏನಾರು ಮೈಂಡ್ ಫ್ರೀ ಆಗಿಲ್ಲ ಅಂದ್ರೆ ಸ್ವಲ್ಪ ರೇಗಾಡ್ತಾ ಇರ್ತಾರೆ. ನಾನು ಅಥರ್ವನ್ ಮೇಲೆ ಅವನ ಜೊತೆಗೆ ಇದ್ದು ಇದ್ದು ಟಾಮ್ ಅಂಡ್ ಜೆರಿ ಕತೆ ಆಗ್ಬಿಟ್ಟಿದೆ. ನೆಲ ಒರೆಸೋಣ ಅಂತ ನೆಲ ಒರೆಸ್ತಾ ಇದ್ದೆ. ಅಷ್ಟರೊಳಗೆ ಅಥರ್ವ ನಾನು ಒರೆಸ್ತೀನಿ ಮಮ್ಮಿ, ನಾನು ಒರೆಸ್ತೀನಿ ಮಮ್ಮಿ ಅಂತ ಇಸ್ಕೊಂಡು ಒರೆಸ್ತಾ ಇದ್ದಾನೆ. ಅವನು ಇಸ್ಕೊಂಡು ಒರೆಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ರೆ ಹಾಗೆ ಅವನು ಇಡೀ ದಿನ ಇದೇ ಕೆಲಸ ಮಾಡ್ತಾ ಇರ್ತಾನೆ. ಹಾಗಾಗಿ ನಾನೇ ಒರೆಸೋಣ ಅಂತ ಹೇಳಿ ಇಸ್ಕೊಂಡೆ. ಅವನು ಯಾವ ಕೆಲಸ ಮಾಡಿದ್ರು ಫಸ್ಟ್ ಅವನೇ ಮಾಡಬೇಕು ಅಂತ ಬರ್ತಾನೆ. ಸರಿ ಅಂತ ಹೇಳಿ ನಾನು ಬೇಗ ಇವತ್ತು ಬೇಗ ಹೊರಡಬೇಕು, ಟೈಮ್ ಬೇರೆ ಆಗ್ತಾ ಇದೆ, ನಮ್ಮ ಮನೆಯವ್ರು ಬೇರೆ ಬೇಗ ಬಂದ್ಬಿಟ್ರು ಅಂತ ಹೇಳಿ ಅರ್ಜೆಂಟಲ್ಲಿ ನೆಲ ಒರೆಸ್ಕೊಂಡು ಸ್ನಾನ ಕೂಡ ಮಾಡ್ಕೊಂಡು ಬಂದ್ಬಿಡೋಣ, ಬೇಗ ಪೂಜೆ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಸ್ನಾನ ಕೂಡ ಅಥರ್ವಂಗು ಸ್ನಾನ ಮಾಡಿಸ್ಬಿಟ್ಟು ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆ. ಇವತ್ತು ಹಾಸ್ಪಿಟ್ಲಿಗೆ ಹೋಗಬೇಕು, ದೇವರೇ ಒಳ್ಳೆ ಥರದಲ್ಲಿ scaning report ಬಂದರೆ ಸಾಕಪ್ಪ ಅಂತ ಹೇಳಿ ಒಂಥರ ಭಯ ಭಯ ಆಗ್ತಾಯಿತ್ತು. ಹಾಗಾಗಿ ದೇವ್ರ ದೀಪ ಹಚ್ಚಿ ಹೋದರೆ ಒಳ್ಳೆಯದು ಅಂತ ಹೇಳಿ ಪೂಜೆ ಮಾಡ್ತಾ ಇದ್ದೀನಿ. ಅದಕ್ಕೆ ಅಂತಲೂ ಹೌದು. ಹಾಗೆ ನಿನ್ನೆ ಎಲ್ಲ ತುಂಬ ಕೆಲಸ ಮಾಡಿಬಿಟ್ಟಿದ್ದೆ, ಮನೆ ಕ್ಲೀನಿಂಗು ಅದು ಇದು ಅಂತ ಹೇಳಿ ಸ್ವಲ್ಪ ಭಯ ಆಗ್ತಾ ಇತ್ತು. ಹಾಗಾಗಿ ಸ್ವಲ್ಪ ಭಯ ಅನ್ನೋದಿತ್ತು, ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನು ಬರುತ್ತೋ, ಏನು ವೆಯ್ಟ್ ಎತ್ತಿದ್ದೀನೋ ಅನ್ನೋದು ಸ್ವಲ್ಪ ಭಯ ಇತ್ತು. ಹಾಗೆ ಹೊರಗಡೆ ಬಟ್ಟೆ ಎಲ್ಲ ಒಣಗಿಸಿದ್ದೆ, ಸ್ವಲ್ಪ ಹೊತ್ತಾಗ್ಬಿಟ್ರೆ ಚಳಿಯಾಗಿ ಬಟ್ಟೆ ಎಲ್ಲ ಕೂಲ್ ಆಗಿಬಿಡುತ್ತೆ ಅಂತ ಹೇಳಿ ಸ್ವಲ್ಪ ಬಿಸಿಲಿದ್ದಂಗೆ ತೆಗೆದ್ರೆ ಒಳ್ಳೆಯದು ಅಂತ ಹೇಳಿ ಬಟ್ಟೆಗಳನ್ನೆಲ್ಲ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಹಾಗೆ ಮನೆಗೆ ಪೂಜೆ ಮಾಡಿಬಿಟ್ರೆ ಮನೆಯಲ್ಲಿ ಒಂಥರ ಸಮಾಧಾನ, ಏನೋ ಒಂಥರ ನೆಮ್ಮದಿ ಅನಿಸುತ್ತೆ. ದೇವ್ರ ದೀಪ ಹಚ್ಚಿದ್ರೆ ಏನೋ ಒಂಥರ ಮನೇಲಿ ಓಡಾಡ್ತಾ ಬರ್ತಾ ಹೋಗ್ತಾ ಬರ್ತಾ ದೇವ್ರ ರೂಮ್ ನೋಡ್ಕೊತ ಓಡಾಡೋಕ್ಕೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಆಗುತ್ತೆ. ನಮ್ಮನೆ ಅಡುಗೆ ಮನೆಯಲ್ಲೇ ದೇವ್ರ ರೂಮ್ ಇರೋದ್ರಿಂದ ಎಲ್ಲ ಯಾವ ಕಡೆ ಹೋದ್ರೂ ಅದನ್ನ ನೋಡ್ಕೊಂಡೇ ಹೋಗಬೇಕು, ನೋಡ್ಕೊಂಡೇ ಬರಬೇಕು. ಅದನ್ನ ನೋಡ್ತಾ ಇದ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಕೊಡುತ್ತೆ. ನನಗೆ ಗಣೇಶ ಅಂದರೆ ನನ್ನ ಫೇವ್ರೇಟು ದೇವರು. ಹಾಗಾಗಿ ನಾನು ಗಣೇಶನ ಯಾವಾಗ್ಲೂ ಪೂಜೆ ಮಾಡ್ತೀನಿ. ನಮಗೆ ಗಣೇಶ ಅಂದ್ರೇ ಅಷ್ಟು ಏನಂತಾರೆ, ನನಗೆ ದೇವರು ಅನ್ನೋಕ್ಕಿಂತ ಒಂದು ಫ್ರೆಂಡ್ಸ್ ಲೆಕ್ಕ ಥರ ಮಾತಾಡ್ತಾ ಇರ್ತೀನಿ, ಗಣೇಶ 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 ಅಂತ ಹೇಳ್ಬಿಟ್ಟು. ಅಷ್ಟೊಂದು ಅಟ್ಯಾಚ್ಮೆಂಟು ನನಗೂ ಗಣೇಶಂಗೂ ದೇವರಿಗೂ. ಅಷ್ಟೇ. ಅಷ್ಟೊಂದು ಪೂಜೆ ಮಾಡ್ಕೊಂಡು ಈ ಥರ ಪೂಜೆ ಮಾಡ್ತಾ ಇದ್ರೆ ನನಗೇನೋ ಒಂಥರ ಮನ್ಸಿಗೆ ಸಮಾಧಾನ. ಹಾಗೆ ಸಂಜೆ ಬರ್ತಿದ್ದಂಗೆ ನಮ್ಮ ಮೈದ್ನ ಬಂದು ತೊಗರಿಕಾಯಿ, ನಿಂಬೆಕಾಯಿ, ಒಂದು ದೊಡ್ಡದಾಗಿರೋ ಒಂದು ಪ್ಯಾರ್ಲೆಕಾಯಿ ತಗೊಬಂದಿದ್ದ. ಆ ಪ್ಯಾರ್ಲೆಕಾಯಿನ ನಮ್ಮ ಅಥರ್ವ ಹೆಚ್ಚು ಕಟ್ ಮಾಡಿಕೊಡು ಮಮ್ಮಿ, ಕಟ್ ಮಾಡಿಕೊಡು ಮಮ್ಮಿ ಅಂತ ಇದ್ದ. ಹಾಗಾಗಿ ಕಟ್ ಮಾಡಿಬಿಡೋಣ ಅಂತ ಹೇಳಿ ಕಟ್ ಮಾಡ್ತಾ ಇದ್ದೀನಿ. ಪ್ಯಾರ್ಲೆಕಾಯಿನ ಹಾಗೆ ತಿಂದರೆ ಏನು ಮಜಾ ಇರುತ್ತೆ, ಅದ್ರ ಜೊತೆಗೆ ಉಪ್ಪು ಖಾರ ಹಾಕೊಂಡು ತಿಂದರೆ ಸಖತ್ತ ಟೇಸ್ಟ್ ಇರುತ್ತೆ ಅಂತ ಹೇಳಿ ನಾನು ಕೂಡ ಒಂದು ಅದಕ್ಕೆ ಉಪ್ಪು ಖಾರ ಹಾಕಿ ಎಲ್ಲರಿಗೂ ಕಟ್ ಮಾಡಿಬಿಟ್ಕೊಳ್ಳೋಣ ಅಂತ ಹೇಳಿ ನೋಡ್ತಾ ಇದ್ದೀನಿ. ಕಟ್ ಮಾಡೋದು ಕಟ್ ಮಾಡಿದೆ, ಒಂದು ಪೀಸ್ ತಿನ್ನೋದು ತಿನ್ಬಿಟ್ಟೆ, ಏನಾದರೂ ಹುಳ ಗಿಳ ಇದೆಯಾ ಅಂತ ಮತ್ತೆ ನೋಡ್ತಾ ಇದ್ದೆ. ಇಲ್ಲ, ನೀಟಾಗಿ ಚೆನ್ನಾಗೇ ಇತ್ತು. ಹಾಗಾಗಿ ಎಲ್ಲದನ್ನು ಕಟ್ ಮಾಡಿದೆ. ನಮ್ಮ ಅಥರ್ವ ಅಂತೂ ಅವ್ನು ತಿಂತಾನೋ ಇಲ್ಲ ಗೊತ್ತಿಲ್ಲ, ಎಕ್ಸೈಟ್ಮೆಂಟ್ ಮಾತ್ರ ಭಾಳ ಇರುತ್ತೆ. ನೋಡಿ ಹೇಗೆ ಮಾಡ್ತಾ ಇದ್ದಾನೆ ಅಂತ ಹೇಳಿ. ನನಗೆ ಈ ಪೇರ್ಲೆ ಹಣ್ಣಲ್ಲಿ ಫುಲ್ ಹಣ್ಣಾಗಿರೋದಕ್ಕಿಂತ ಈ ಥರ ಗ್ರೀನಾಗಿರಬೇಕು, ಅದಕ್ಕೆ ಉಪ್ಪು ಖಾರ ಹಾಕೊಂಡು ತಿಂತಾ ಇದ್ರೆ ಸೂಪರ್ ಟೇಸ್ಟ್ ಕೊಡುತ್ತೆ. ನಾವೆಲ್ಲ ಹೈಸ್ಕೂಲ್ ಹೋಗಬೇಕಾದ್ರೆ 2-2 ರೂಪಾಯಿಗೆ ಇದನ್ನ ಮಾರ್ತಾ ಇದ್ರು. ಏನಾದ್ರು ಸ್ಪೋರ್ಟ್ಸ್ ಏನಾದರೂ ಇತ್ತು ಅಂದರೆ ಸಾಕಿತ್ತು, ಹೋಗ್ಬಿಟ್ಟು ಆ ಆಟ ಗೇಮ್ ನೋಡೋದ್ರಕ್ಕಿಂತ ನಾವು ಜಾಸ್ತಿ ಪೇರ್ಲೆಕಾಯಿ ತಿನ್ನೋದೇ ಜಾಸ್ತಿ ಆಗ್ತಾ ಇತ್ತು. ಈಗ ಅವಾಗ ಇರೋ ಕ್ರೇಜು ಕ್ರೇವು ತಿನ್ನಬೇಕು ಅಂತ ಹೇಳಿ ಇವಾಗ ಆ ಥರ ಎಲ್ಲ ಅನ್ಸೋದಿಲ್ಲ, ಜಾಸ್ತಿ ತಿನ್ನೋದ್ರ ಬಗ್ಗೆ ಆಸೆ ಆಗೋದಿಲ್ಲ. ಹಾಗೆ ನಾನು ಒಂದು ಪ್ಲೇಟಿಗೆ ಹಾಕ್ಬಿಟ್ಟು ಎಲ್ಲರಿಗೂ ಸರ್ವ್ ಮಾಡಿಬಿಡೋಣ ಅಂತ ಹೇಳಿ ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಎಲ್ಲ ಖಾರ ಉಪ್ಪು ಖಾರದ ಪುಡಿ ಮಿಕ್ಸ್ ಮಾಡಿರೋದನ್ನ ಹಾಕ್ತಾ ಇದ್ದೀನಿ. ನಮ್ಮ ಅಥರ್ವ ನಾನೇ ಕೊಡ್ತೀನಿ ಮಮ್ಮಿ, ನೀನೆಲ್ಲ ರೆಡಿ ಮಾಡಿಕೊಡು ಅಂತ ಹೇಳ್ತಾ ಇದ್ದ. ಅವನು ನನಗೊಂದು ಹೆಲ್ಪರ್ ಇದ್ದಂಗೆ ಆಗ್ಬಿಟ್ಟಿದ್ದಾನೆ. ಹೆಲ್ಪರು ಕೆಲಸ ಮಾಡಿದ್ರೆ ಹೆಲ್ಪರು, ಇಲ್ಲ ಅಂದರೆ ಅವನಿಗೆ ನಾನು ಹೆಲ್ಪರ್ ಆಗಬೇಕಾಗುತ್ತೆ. ಅವನಿಗೆ ನಾನು ಕೆಲಸದ ಟೈಮಲ್ಲಿ ನಾನು ಸುಮ್ಮನೆ ಇದ್ದರೆ ನನಗೆ ಹೆಲ್ಪ್ ಮಾಡ್ತಾನೆ, ನಾನು ಇಲ್ಲ ಅಂದರೆ ಅವನ ಕೆಲಸ ಮಾಡ್ಬೇಕಾದ್ರೆ ನಾನು ಹೆಲ್ಪರ್ ಆಗಬೇಕಾಗುತ್ತೆ. ಅಷ್ಟೊಂದು ಕೆಲಸ ಮಾಡ್ತಾನೆ. ತಗೊಂಡೋಗಿ ಅವ್ರ ಚಿಕ್ಕಪ್ಪಂಗೆ ಕೊಡ್ತಾ ಇದ್ದಾನೆ ಫಸ್ಟು. ಚಿಕ್ಕಪ್ಪ ನೀನೇ ತಗೊಬಂದಿರೋದಲ್ಲ, ನೀನೇ ತಿನ್ನು ಚಿಕ್ಕಪ್ಪ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದಾನೆ. ಇವರು ನಮ್ಮ ಮನೆಯವ್ರ ತಮ್ಮ. ಇವ್ರು ನೋಡೋದಕ್ಕೆ ಆಲ್ಮೋಸ್ಟ್ ಒಂದೇ ಥರ ಕಾಣಿಸ್ತಾರೆ. ಹಾಗೆ ಇವ್ರು ಕೂಡ ನಮ್ಮನೇಲೇ ಇರೋದು, ಆದರೆ ಜಾಸ್ತಿ ವಿಡಿಯೋದಲ್ಲಿ ಕಾಣಿಸ್ಕೊಳಲ್ಲ. ಬೆಳಗ್ಗೆನೆ ಹೋಗ್ಬಿಟ್ಟು ಬರೋದು ಸಂಜೆ ಇಲ್ಲ ರಾತ್ರಿ ಬಂದ್ಬಿಡ್ತಾರೆ. ಹಾಗಾಗಿ ಜಾಸ್ತಿ ವಿಡಿಯೋದಲ್ಲಿ ಇರೋಲ್ಲ. ಹಾಗೆ ನಾವು ಇವಾಗ ನಾನು ಹೇಳಿದ್ನಲ್ವಾ ಸ್ಕ್ಯಾನಿಂಗಿಗೆ ಹೋಗಬೇಕು ಅಂತ ಹೇಳಿ, ಸ್ಕ್ಯಾನಿಂಗಿಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀವಿ. ನಮ್ಮ ಅಥರ್ವ ನೋಡಿ ಹೇಗೆ ಪೋಸ್ ಕೊಡ್ತಾ ಇದ್ದಾನೆ.
అది హాస్పిటల్ ఫైల్ కాదు చిన్న,
ಅವನಿಗೂ ವಿಡಿಯೋದಲ್ಲಿ ಬಂದು ಬಂದು ಅಭ್ಯಾಸ ಆಗ್ಬಿಟ್ಟಿದೆ.
అది హాస్పిటల్ది అనుకున్నావా నువ్వు? ఇది మాత్రం హాస్పిటల్కి అంతే, ఇది మాత్రం తీసుకొని పోదాం, ఓకేనా? అదెందుకు?
ಅದಕ್ಕೆ నేను పడుకుంటా.
ನೀನೇನು ಕಿಡ್ಕಂತೀಯ? ಹಾಸ್ಪಿಟಲ್ದಲ್ಲ ಅದು, ಹಾಸ್ಪಿಟಲ್ದಲ್ಲ ಅದು, ಬೇರೆ ಫೈಲ್, ಓಕೆನಾ? ಹೋಗೋಣ. ಡ್ಯಾಡಿ ಎಲ್ಲಿ?
ಹಾಗೆ ನಮ್ಮನೆಯವ್ರು ಕೂಡ ರೆಡಿ ಆಗ್ತಾ ಇದ್ದಾರೆ. ಸ್ಕ್ಯಾನಿಂಗಿಗೆ ಎಷ್ಟಾಗುತ್ತೆ ಅಂತ ಹೇಳಿ ಐಡಿಯಾ ಇಲ್ಲ, ಯಾಕಂದ್ರೆ ನಾವು ಅವಾಗಿರೋದ್ರಕ್ಕಿಂತ ಇವಾಗ ಎಲ್ಲ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ. ಹಾಗೆ ನಮ್ಮ ಅಥರ್ವ ನೀನ್ ಕರ್ಕೊಂಡು ಹೋಗಲ್ಲ ಅಂತ ಹೇಳಿದ್ವಿ, ಹಾಗಾಗಿ ಅಳ್ತಾ ಇದ್ದ. ಅವನೇ ಮುಂದೆ ಬಂದಿದ್ದಾನೆ, ನಾವು ಹೋಗೋಣ ಬನ್ನಿ ಅಂತ ಹೇಳಿ. ಸರಿ ಅಂತ ಹೇಳಿ ಹೊರಟ್ವಿ. ನಮಗೆ ಹತ್ರದಲ್ಲೇ ಇರೋದು, ನಿಯರ್ ಬೈ ಅಲ್ಲೇ ಇರೋದು ಹಾಸ್ಪಿಟಲ್ಲು. ನಮಗೆ ಈ ಹೈದರಾಬಾದಲ್ಲಿ ಯಾವುದಾದ್ರೂ ದೂರದಲ್ಲಿ ಏನೂ ಇಲ್ಲ, ಹೋಗೋಂಥದ್ದು ಅಂತ ಏನೂ ಇರಲಿಲ್ಲ. ಎಲ್ಲ ಇಲ್ಲೇ ವಾಕಬಲ್ ಡಿಸ್ಟೆನ್ಸಲ್ಲೇ ಇದೆ, ನಮ್ಮ ಮನೆ ಹತ್ರನೇ ಇರೋ ಹಾಸ್ಪಿಟಲ್ಲು. ಆದರೆ ಏನಪ್ಪ ಅಂದರೆ ಸ್ಕ್ಯಾನಿಂಗ್ ಏನಾದರೂ ಬರ್ಕೊಟ್ರು ಅಂದರೆ ಸ್ವಲ್ಪ ದೂರನೇ ಹೋಗಬೇಕು, ಒಂದು 5 ಕಿಲೋಮೀಟ್ರ್ ದೂರ. ಸರಿ ಅಂತ ಹೇಳಿ ಇಲ್ಲಿಂದ ಫಸ್ಟು ಎಲ್ಲ BP check ಮಾಡ್ತಾರೆ, ವೆಯ್ಟ್ ಚೆಕ್ ಮಾಡಿಬಿಟ್ಟು ಆಮೇಲೆ ನಮಗೆ ಸ್ಕ್ಯಾನಿಂಗ್ನ ಬರ್ಕೊಡ್ತಾರೆ. ಫಸ್ಟ್ ಡಾಕ್ಟರ್ನ ಮೀಟ್ ಆಗಿಬಿಟ್ಟೆ ನಾವು ಹೋಗಬೇಕು. ಹಾಗಾಗಿ ಫಸ್ಟ್ ಇದೇ ಹಾಸ್ಪಿಟಲಿಗೆ ಬಂದ್ವಿ. ಮನೆಯಿಂದ ಹೊರಗೆ ಬರೋದು ಅಂದ್ರೆ ನಮ್ಮ ಅಥರ್ವಂಗ್ ಅದೇನ್ ಖುಷಿನೋ ಗೊತ್ತಿಲ್ಲ, ಫುಲ್ಲು ಎಂಜಾಯ್ ಮಾಡ್ತಾನೆ ಹೊರಗಡೆ ಬಂದ ಅಂದ್ರೆ. ಹಾಸ್ಪಿಟಲ್ ಅಲ್ಲಿ ಅವನಿಗೆ ಯಾವುದೋ ಒಂದು ಫೀಲ್ಡಿಗೆ ಬಂದಂತ ಹ್ಯಾಪಿ ಹೊರಗಡೆ ಬಂದ್ವಿ ಅಂದ್ರೆ. ಯಾಕಂದ್ರೆ ನಮ್ಮನೇಲಿ ನಾನು ಪ್ರೆಗ್ನೆಂಟ್ ಆದಾಗಿಂದ ನಾವಿರೋದು ಸೆಕೆಂಡ್ ಫ್ಲೋರು, ಹಾಗಾಗಿ ಕೆಳಗಡೆ ಎಲ್ಲೂ ಹೋಗೋದು ಕಡಿಮೆ ಆಗ್ಬಿಡ್ತು ಇಳಿದು. ಹಾಗಾಗಿ ಎಲ್ಲಿಗಾರು ಹೋಗೋದು ಕಡಿಮೆ ಆಗಿರೋದ್ರಿಂದ ಅವ್ನು ಹೊರಗಡೆ ಹೋದ್ರೆ ತುಂಬಾ ಖುಷಿ ಪಡ್ತಾನೆ. ಹಾಗೆ ಅವನ ವೆಯ್ಟು ನೋಡಿದ್ವಿ, ನನ್ನ ವೆಯ್ಟು ನೋಡಿದ್ವಿ. ನಾನು ಹೋದ ತಿಂಗಳಕ್ಕಿಂತ ಈ ತಿಂಗಳು 3 ಕೆಜಿ ತುಂಬ ಕಡಿಮೆ ಆಗ್ಬಿಟ್ಟಿದ್ದೆ. ಯಾಕಂದ್ರೆ ಊಟ ಏನು ಸರಿಯಾಗಿ ಸೇರ್ತಾ ಇರ್ಲಿಲ್ಲ. ಹಾಗೆ ಸ್ವಲ್ಪ ಎಲ್ಲ BP check ಮಾಡಿಸ್ಕೊಂಡು, ಡಾಕ್ಟರ್ ಬಂದಿರ್ಲಿಲ್ಲ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ವಿ. ಡಾಕ್ಟರ್ ಬಂದ್ಮೇಲೆ ಅವರು OT ಇರೋದ್ರಿಂದ ಸ್ವಲ್ಪ ಲೇಟಾಗಿ ಆಗುತ್ತೆ ಬರೋದು ಅಂತ ಹೇಳಿ ಕಾಯ್ತಾ ಇದ್ವಿ. ಹಾಗೆ ಯಾರೋ ಪೇಷಂಟ್ ಬಂದಿದ್ರು ನಮ್ಮ ಹತ್ರವ, ಅವ್ರು ನೋಡ್ತಾ ಆಟ ಆಡ್ತಾ ಫುಲ್ಲು ಎಂಜಾಯ್ ಮಾಡ್ತಾ ಇದ್ದಾನೆ. ಹಾಸ್ಪಿಟಲಲ್ಲಿ ಫ್ರೀ ಆಗಿದೆ. ನಾವು ಬಂದಾಗ ಇನ್ನು ಯಾವ ಜನನೂ ಜಾಸ್ತಿ ಇರಲಿಲ್ಲ, ಯಾವ ಪೇಷಂಟು. ಹಾಗಾಗಿ ನಾವೇ ಇರೋದು, ನಮ್ಮನ್ನೇ ಬೇಗ ನೋಡ್ಬಿಟ್ಟು ಬರ್ಕೊಡ್ತಾರೆ ಅನ್ಕೊಂಡು ಕುತ್ಕೊಂಡು ಕಾಯ್ತಾ ಇದ್ವಿ. ಹಾಗೆ ಸ್ವಲ್ಪ ಹೊತ್ತು ಕಾದ್ವಿ, ಬಂದರು ಡಾಕ್ಟರ್ ಬಂದರು, ಬರ್ಕೊಟ್ರು. ಸರಿ ಅಂತ ಹೇಳಿ ನಾವು ಇಲ್ಲಿಂದ ನಮ್ಮ ನಮ್ಮ ಲೊಕೇಶನ್ನಿಂದ 5 ಕಿಲೋಮೀಟರ್ ದೂರದಲ್ಲಿ ನಾವು ಹೋಗ್ಬಿಟ್ಟು ಸ್ಕ್ಯಾನಿಂಗ್ ಮಾಡಿಸ್ಕೊಬರ್ಬೇಕಾಗಿತ್ತು. ಈಗ ನಾವು ಮತ್ತೆ ಮನೆ ಹತ್ರ ಹೋಗ್ಬಿಟ್ಟು ಅಲ್ಲಿಂದ ಕಾರ್ ತಗೊಂಡು ಹೋಗ್ಬೇಕಾಗುತ್ತೆ. ಹಾಗಾಗಿ ನಮ್ಮ ಮನೆಯವ್ರು ಏನ್ ಮಾಡ್ತಾರೆ, ಸರಿ ನೀವಿಲ್ಲೇ ರೋಡ್ ಹತ್ರ ನಿಂತ್ಕೊಂಡಿರಿ, ನಾನು ಇಲ್ಲಿಗೆ ಕಾರ್ ತಗೊಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಮಾತ್ರ ಹೋಗ್ತಾ ಇದ್ದಾರೆ. ಹಾಗೆ ನಾನು ನಮ್ಮ ಅಥರ್ವ ಇಲ್ಲೇ ಪಕ್ಕದಲ್ಲಿ ಒಂದು ಕ್ರಿಕೆಟ್ ಗ್ರೌಂಡ್ ಇದೆ. ಹಾಗೆ ಇವನಿಗೆ ಕ್ರಿಕೆಟ್ ಅಂದ್ರೆ ಸ್ವಲ್ಪ ಆಸೆ, ಹುಚ್ಚು ಜಾಸ್ತಿನೇ ಕ್ರಿಕೆಟು. ಹಾಗಾಗಿ ಕ್ರಿಕೆಟ್ ಆಡೋದನ್ನ ನೋಡ್ತಾ ನಿಂತಿದ್ದ. ಅಷ್ಟರಲ್ಲಿ ನಮ್ಮ ಮನೆಯವರು ಕಾರ್ ತಗೊಂಡ್ ಬಂದ್ರು. ಇವಾಗ ನಾವು ಒಂದು 5 ಕಿಲೋಮೀಟರ್ ಅಷ್ಟು ದೂರ ಅದು ಹೋಗ್ಬೇಕು. ನಾವು ಇಲ್ಲೇ ಹೈದರಾಬಾದಲ್ಲಿ ಶಾಪುರ್ ಅಂತ ಇದೆ, ಅಲ್ಲಿ ನಾವು ಸ್ಕ್ಯಾನಿಂಗ್ ಸೆಂಟರ್ಗೆ ಹೋಗ್ಬೇಕು. ಸರಿ ಅಂತ ಹೇಳಿ ನಮ್ಮ ಅಥರ್ವ ನಾನು ಹೊರಟ್ವಿ. ಅವರು ಆಲ್ರೆಡಿ ಬರ್ಕೊಟ್ಟಿರೋದ್ರಿಂದ ಫೋನ್ ಮಾಡ್ಕೊಂಡು ಹೋಗಿ, ಜಾಸ್ತಿ ಟೈಮ್ ಆಗಲ್ಲ, ಬೇಗನೆ ಮಾಡ್ತಾರೆ ಅಂತ ಹೇಳಿದ್ರು. ನಾವಿಲ್ಲ, ಹೇಗೂ ಬೇಗನೆ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾವುದೇ ಅಪಾಯಿಂಟ್ಮೆಂಟ್ ತಗೊಂಡಿರ್ಲಿಲ್ಲ, ಡೈರೆಕ್ಟಾಗಿ ಬಂದ್ವಿ. ನೈಟ್ ಟೈಮ್ ಆಗಿರೋದ್ರಿಂದ ನಮಗೆ 9 ಓ ಕ್ಲಾಕ್ ತನಕ ಸ್ಕ್ಯಾನಿಂಗ್ ಸೆಂಟರ್ ಓಪನ್ ಇರುತ್ತೆ. ನೈಟಲ್ಲಿ ಸ್ವಲ್ಪ ಜಾಸ್ತಿ ಜನ ಬರೋದಿಲ್ಲ ಅಂತ ಅಂದ್ಕೊಂಡು ನಾವು ಕೂಡ ಹೊರಟ್ವಿ. ಇದೇ ಹಾಸ್ಪಿಟಲ್ಲು. ಹಾಸ್ಪಿಟಲ್ ಹತ್ರ ಬಂದ್ವಿ. ಇಲ್ಲಿ ಮಕ್ಕಳು ಚಿಲ್ಡ್ರನ್ಸ್ ಹಾಸ್ಪಿಟಲ್ಲು ಹಾಗೆ ಸ್ಕ್ಯಾನಿಂಗು ಎಲ್ಲ ಮಿಕ್ಸ್ ಆಗಿರುತ್ತೆ. ಅಲ್ಲಿ ಬಂದ್ವಿ. ಬರ್ತಿದ್ದಂಗೆ ನಮ್ಮ ಅಥರ್ವ ಏನ್ ಮಾಡ್ತಾನೆ, ಇಲ್ಲ ಮಮ್ಮಿ ನಾನೇ ದುಡ್ಡು ಕೊಡ್ತೀನಿ ಕೊಡಿ ಅಂತ ಹೇಳ್ಬಿಟ್ಟು ನಮ್ಮ ಅಥರ್ವ ಇಸ್ಕೊಂಡಿದ್ದಾನೆ. ನಮ್ಮ ಅಥರ್ವಂಗೂ ಇಲ್ಲಿಗೂ ಬಹಳ ಅಟ್ಯಾಚ್ಮೆಂಟು. ಯಾಕಂದ್ರೆ ಇವನು ಬಹಳ ಮಾತಾಡ್ತಾನೆ. ಮಾತಾಡೋದ್ರಿಂದ ಫುಲ್ ಎಲ್ಲ ಡಾಕ್ಟರ್ಸು, ಸ್ಕ್ಯಾನಿಂಗ್ ಮಾಡೋರು ಎಲ್ಲರೂ ಇವನಿಗೆ ತುಂಬಾ ಇಷ್ಟಪಟ್ಬಿಟ್ಟು ಅವ್ನ ಒಳಗೆಲ್ಲ ಕರ್ಕೊಂಡು ಹೋಗ್ತಾ ಇರ್ತಾರೆ. ಇವನ್ದೇ ಹವಾ ಆಗ್ಬಿಟ್ಟಿದೆ ಇಲ್ಲೆಲ್ಲ. ಸರಿ, ಯಾಕಂದ್ರೆ ಇಲ್ಲಿ ಬಂದಿರೋದು ಇವನ್ ಪ್ರೆಗ್ನೆಂಟ್ ಇದ್ದಾಗೂ ನಾವು ಇಲ್ಲಿಗೆ ಬರ್ತಾ ಇದ್ವಿ. ಹಾಗೆ ಮತ್ತೆ ಇಲ್ಲಿಗೆ ಬಂದಿರೋದು ಈ ಸರಿ ಸೆಕೆಂಡ್ ಟೈಮು. ಅವರಿಬ್ರು ಇಲ್ಲೇ ಕುತ್ಕೊಂಡು, ಸುಮಾರು ಜನ ಇವತ್ತು ಪೇಷಂಟ್ ಇರೋದ್ರಿಂದ ಸ್ವಲ್ಪ ಕಾಯ್ಬೇಕಾಯ್ತು. ಹಾಗಾಗಿ ನನಗೆ ವಾಟರ್ ಕುಡಿಯೋಕೆ ಹೇಳಿದ್ರು ಒಂದೆರಡು ಗ್ಲಾಸು. ನನಗೆ ವಾಟರ್ ಕುಡಿದ್ರೇನೆ, ನೀರು ಕುಡಿದ್ರೇನೆ ವಾಮಿಟ್ ಬರೋ ಥರ ಆಗ್ತಾ ಇತ್ತು. ಹಾಗಾಗಿ ನಾನು ಕುಡ್ದಿರ್ಲಿಲ್ಲ. ಸರಿ ಬೇಡ, ಸುಮಾರು ಹೊತ್ತಿಂದ ವೆಯ್ಟ್ ಮಾಡ್ತಾನೆ ಇದ್ವಿ. ಸರಿ ನೀರು ಕುಡ್ದಿಲ್ಲ, ಸರಿ ಹೇಗೋ ಸ್ಕ್ಯಾನಿಂಗ್ ಆಗುತ್ತೆ ಅಂತ ಅನ್ಕೊಂಡು ನಾನು ಹಾಗೆ ಕುತ್ಕೊಂಡಿದ್ದೆ. ಆಮೇಲೆ ಒಂದು ರೌಂಡ್ ಸ್ಕ್ಯಾನಿಂಗಿಗೆ ಒಳಗಡೆ ಹೋಗಿ ಬಂದೆ. ಇಲ್ಲಮ್ಮ ನೀವು ನೀರು ಕುಡಿಬೇಕು, ಯೂರಿನ್ ಸ್ಟಾಕ್ ಆಗಬೇಕು ನಮಗೆ ಸ್ಕ್ಯಾನಿಂಗ್ ಆಗಕ್ಕೆ ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ಹೊರಗಡೆ ಬಂದು 1.5 ಗ್ಲಾಸು ನೀರು ಕುಡಿದ್ಬಿಟ್ಟು ಮತ್ತೆ ಇನ್ನೊಂದು ರೌಂಡಿಗೋಸ್ಕರ ಕಾಯ್ತಾ ಕುತ್ಕೊಂಡ್ವಿ. ಆಲ್ಮೋಸ್ಟ್ ಬಂದಿರೋ ಪೇಷಂಟ್ಸ್ ಎಲ್ಲ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಹೋದ್ರು. ನಮ್ಗಿಂತ ಲೇಟಾಗಿ ಬಂದಿರೋರು ಹೋದ್ರು. ನನಗೆ ನೀರು ಕುಡದೇ ಇರೋ ಕಾರಣ ನಾನು ಮತ್ತೊಂದು ರೌಂಡಿಗೆ ಹೋಗ್ಬೇಕಾಯ್ತು. ನಮ್ದು ಕೂಡ ಸ್ಕ್ಯಾನಿಂಗ್ ಆಯ್ತು. ಸ್ಕ್ಯಾನಿಂಗ್ ಮುಗಿಸ್ಕೊಂಡು ಹೊರಟ್ವಿ. ಸ್ಕ್ಯಾನಿಂಗ್ ರಿಪೋರ್ಟ್ನ ನಾವು ಡಾಕ್ಟರಿಗೆ ಮತ್ತೆ ತೋರಿಸ್ಬಿಟ್ಟು ಏನಾದರೂ ಪ್ರಾಬ್ಲಮ್ ಇದೆಯಾ ಇಲ್ಲ ಅಂತ ಹೇಳಿ ತಿಳ್ಕೊಬೇಕು. ಸ್ಕ್ಯಾನಿಂಗ್ ರಿಪೋರ್ಟನ್ನ ತಗೊಂಡು ಡಾಕ್ಟರ್ ಹತ್ರ ಹೋಗೋದ್ರೊಳಗೆ ಮನೆಗೆ ಹೋಗ್ತೀವಿ. ಯಾಕಂದ್ರೆ ಇವತ್ತು ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ, ಡಾಕ್ಟರ್ ಕೂಡ ಮನೆಗೆ ಹೋಗಿರ್ತಾರೆ, ನಾಳೆ ತೋರಿಸ್ಕೊಳ್ಳೋಣ ಅಂತ ಹೇಳಿ ಮನೆಗೆ ಹೋಗ್ತಾ ಇದೀವಿ. ಮನೆಗೆ ಹೋಗೋ ದಾರಿಲಿ ನಮಗೆ ಯಾವಾಗೂ ಸ್ವಲ್ಪ ನಿಪ್ಪಟ್ಟು, ಕೋಡ್ಬಳೆ ಈ ಥರ ಎಲ್ಲ ತಿನ್ಬಿಟ್ಟು ಅಭ್ಯಾಸ ಜಾಸ್ತಿ. ಹಾಗಾಗಿ ಇಲ್ಲಿ ನ್ಯಾಚುರಲ್ ಆಗಿ ಅವರೇ ಅಲ್ಲೇ ಮಾಡಿಬಿಟ್ಟು ಕೊಡ್ತಾರೆ. ಆ ಥರ ಸಿಸ್ಟಮ್ ಈ ಕಡೆ ನೋಡಿರೋದನ್ನ ಯಾವ್ದು ಬೇಕು ಅಂತ ಹೇಳಿದ್ರೆ ಅದನ್ನ ಅಲ್ಲೇ ಫ್ರೆಶ್ ಆಗಿ ಮಾಡಿಬಿಟ್ಟು ಕೊಡ್ತಾರೆ. ಅಲ್ಲಿಂದ ತಗೊಂಡ್ ಬಂದ್ವಿ. ಹಾಗೆ ಪಾನಿಪುರಿ ತಿನ್ನೋಣ ಅಂತ ಅನಿಸ್ತಾ ಇತ್ತು. ಹಾಗಾಗಿ ಪಾನಿಪುರಿ ತಿನ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳಿ ಪಾನಿಪುರಿ ತಿನ್ಕೊಂಡು ಮನೆ ಕಡೆ ಹೊರಟ್ವಿ. ಮನೆಗೆ ಬಂದೆ, ನಮ್ಮ ಅಥರ್ವ ಬಲೂನ್ ತಗೊಂಡೇ ಬಂದಿದ್ದಾನೆ ಅಲ್ಲಿಂದನೂ, ಹಾಸ್ಪಿಟಲ್ ಇಂದಾನೆ. ಅವನಿಗೆ ಬಲೂನ್ ಅಂದ್ರೆ ಅದೇನು ಇಷ್ಟನೋ ಗೊತ್ತಿಲ್ಲ. ಮನೆಗೆ ಬಂದ್ವಿ. ಮನೆಗೆ ಬಂದಾದ್ಮೇಲೆ ರಿಪೋರ್ಟು ಕೂಡ ಮನೇಲಿ ಹಳೇ ರಿಪೋರ್ಟು, ನಮ್ಮ ಅಥರ್ವನ್ ರಿಪೋರ್ಟ್ ಕೂಡ ಇತ್ತು ಸ್ಕ್ಯಾನಿಂಗ್ದು. ಅದಕ್ಕೂ ಇದಕ್ಕೂ ಟ್ಯಾಲಿ ಮಾಡಿ ನೋಡ್ತಾ ಇದ್ವಿ. ಆಗ ಅನಿಸ್ತು, ಇಲ್ಲ ನಮಗೆ ಇದ್ರಲ್ಲಿ ಯಾವುದೇ ತರ ಪ್ರಾಬ್ಲಮ್ ಇಲ್ಲ ಅಂತಾನೆ ಅನಿಸ್ತು. ಸರಿ, ಯಾವುದಕ್ಕೂ ಒಂದ್ಸರಿ ಡಾಕ್ಟರ್ ಹತ್ರ ತೋರ್ಸೋಣ ಅನ್ಕೊಂಡ್ವಿ. ನಮ್ಮ ಅಥರ್ವನು ಬರ್ತಿದ್ದಂಗೆ ಕೋಡ್ಬಳೆನ ತಿಂತಾ ಇದ್ದಾನೆ. ಇನ್ನು ಊಟ ಮಾಡಿರ್ಲಿಲ್ಲ. ನಾನು ಪಾನಿಪುರಿ ತಿಂದಿರೋದ್ರಿಂದ ಊಟ ಬೇಡ ಅಂತ ಹೇಳಿದ್ದೆ. scaning report ಇದು, ಇವತ್ತು ಮಾಡಿಸ್ಕೊ ಬಂದಿರೋ scaning report. ಯಾವುದೇ ತರ ಪ್ರಾಬ್ಲಮ್ ಇಲ್ಲ, ಎಲ್ಲ ನಾರ್ಮಲ್ ಆಗಿದೆ ಅಂತ ಹೇಳಿ ಹೇಳಿದ್ರು ಡಾಕ್ಟರ್ಸ್ ಕೂಡ. ಅಲ್ಲಿಗೆ ಹೋಗಿದ್ವಿ. ಹೋಗಿ ನೆಕ್ಸ್ಟ್ ಮಾರನೇ ದಿನ ಇದನ್ನ ಅವರು ನೋಡ್ಬಿಟ್ಟು ಹೇಳಿದ್ರು, ಯಾವುದೇ ತರ ಪ್ರಾಬ್ಲಮ್ ಇಲ್ಲ, ಎಲ್ಲ ನಾರ್ಮಲ್ ಆಗೇ ಇದೆ, ನೆಕ್ಸ್ಟ್ ನಿಮಗೆ ಒಂದು ಬ್ಲಡ್ ಟೆಸ್ಟ್ ಇದೆ ಅಂತ ಹೇಳಿದ್ರು. ಬ್ಲಡ್ ಟೆಸ್ಟ್ ಮಾಡಿಸ್ಕೊಳಕ್ಕೆ ಹೋಗಬೇಕು. ಹಾಗೆ ಸ್ಕ್ಯಾನಿಂಗು ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಗೆ ಅಷ್ಟೊಂದೇನು ಅರ್ಥ ಆಗಲ್ಲ, ಆದ್ರೆ ಕಣ್ಣಲ್ಲಿ ನೋಡ್ಬೋದು ಅಷ್ಟೇನೆ. ಆದರೆ ಸ್ಕ್ಯಾನಿಂಗ್ ಅಲ್ಲಿ ಹೋದಾಗ ನಮಗೆ ತೋರಿಸ್ತಾರೆ ಮಗು ಹೇಗಿದೆ ಅಂತ ಹೇಳಿ. ಫಸ್ಟ್ ಟೈಮ್ ಹೋದಾಗ ಹಾರ್ಟ್ ಬೀಟ್ನು ನಮಗೆ ತೋರಿಸ್ತಾರೆ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ. ಬಾಯ್ ಬಾಯ್.